ಕಾಮುಕ ಅಮ್ಜದ್ ಈತನ ವಿರುದ್ಧ ಜನಾಕ್ರೋಶ ಕೇಳಿ ಬರ್ತಾ ಇದೆ. ಈತನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈತನ ವಿರುದ್ಧ ಚನ್ನಗಿರಿಯಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಚನ್ನಗಿರಿ ಬಂದ್ ಆಗಿದೆ. ಹಿಂದೂ ಸಂಘಟನೆಗಳ ಪ್ರತಿಭಟನೆಗೆ ವಕೀಲರು ಸಾಥ್ ನೀಡಿದ್ದಾರೆ. ಅಮ್ಜದ್ ಪರ ವಕಾಲತ್ತು ವಹಿಸದಂತೆ ವಕೀಲರು ನಿರ್ಧಾರ ಮಾಡಿದ್ದಾರೆ. ಚನ್ನಗಿರಿ ವಕೀಲರ ಸಂಘದಿಂದ ಈ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ವಕೀಲರು ಪ್ರತಿಭಟನೆ ಮಾಡಿದ್ದಾರೆ. ನೋಡಿ, ಇದೊಂದು ಒಳ್ಳೆಯ ಬೆಳವಣಿಗೆ. ಎಲ್ಲ ವಕೀಲರು ಕೂಡ ವಕೀಲರ ಸಂಘದಿಂದ ನಿರ್ಧಾರವನ್ನ ಮಾಡಿ ಆತನ ಪರವಾಗಿ ಪರ ಅಂತ ಬರೋದೇ ಇಲ್ಲ. ಆತ ಮಾಡೋದೇನು ಕಮ್ಮಿ ಕೆಲಸನಾ? ಕಾಮುಕ ಅಮ್ಜದ್ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇದೆ. ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಲೇಬೇಕು ಅಂತ. ಹಾಗಾಗಿ ಇಡೀ ಚನ್ನಗಿರಿ ಬಂದಾಗಿದೆ.
ಇದಂತ ಅಮಾನವೀಯ ಕೃತ್ಯ. ಇಲ್ಲಿ ಚನ್ನಗಿರಿಯ ಜನ ಒಂದೇ ಅಲ್ಲ, ಭಾರತದ ಜನರೇ ಸಹಿತ ಇದನ್ನು ಪ್ರತಿಭಟಿಸುವಂಥ ದುಷ್ಕೃತ್ಯ ಮಾಡಿದ್ದಾರೆ. ಯಾರೇ ಮಹಿಳೆಯರಾಗಲಿ, ನಾವು ಮತ್ತೊಬ್ಬ ಮಹಿಳೆಯರನ್ನ ಅಕ್ಕ ತಂಗಿಯರಂತೆ ನೋಡಬೇಕು ಅಂತ ಹೇಳಿ ಈಗ ನಮ್ಮ ಹಿಂದೂ ಸಂಪ್ರದಾಯ ಇದೆ. ಇವರು ಅಲ್ಲಿ ತಮ್ಮ ಕಷ್ಟಕ್ಕೆ ಹೋದಂಥರನ್ನ ದುರುಪಯೋಗ ಪಡಿಸ್ಕೊಂಡಿರೋದು ಇದನ್ನು ಯಾರು ಯಾವ ವ್ಯಕ್ತಿನೂ ಕ್ಷಮಿಸಲಿಕ್ಕೆ ಆಗದಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಶಿಕ್ಷೆ ಆಗಲೇಬೇಕು. ನಾವು ವಕೀಲರು ಎಲ್ಲರೂ ಸೇರಿ ಯಾರೂ ಸಹಿತ ಅವ್ರ ಪರವಾಗಿ ಕೇಸ್ಗಳಲ್ಲಿ ಹಾಜರಾಗಬಾರ್ದು. ಅವರಿಗೆ ಶಿಕ್ಷೆ ಆಗಲಿಕ್ಕೆ ಏನೇನು ಬೇಕು ಸಹಕಾರ.
ಅಲ್ಲಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ಬೀಗ. ನೋಡ ನೋಡ್ತಿದ್ದಂತೆ ನೂರಾರು ಜನರ ಜಮಾವಣೆ. ಅತ್ಯಾಚಾರ ಆರೋಪಿ ವಿರುದ್ಧ ಆಕ್ರೋಶ ಸ್ಫೋಟ, ಧಿಕ್ಕಾರದ ಘೋಷಣೆ. ಅಮ್ಜದ್ ಫೋಟೋ ಇರುವ ಫ್ಲೆಕ್ಸ್ಗೆ ಬೆಂಕಿ ಹಚ್ಚಿ ಕಿಡಿ. ಅತ್ಯಾಚಾರಿಗೆ ಗಲ್ಲು ಶಿಕ್ಷೆಗೆ ಒತ್ತಾಯಿಸಿ ಚನ್ನಗಿರಿ ಬಂದ್. ಅಮ್ಜದ್ ವಿರುದ್ಧ ಸಿಡಿದೆದ್ದ ಹಿಂದೂ ಪರ ಸಂಘಟನೆಗಳು. 30ಕ್ಕೂ ಹೆಚ್ಚು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯವೆಸಗಿದ ಆರೋಪಿ ವಿರುದ್ಧ ಆಕ್ರೋಶದ ಕಿಚ್ಚು ಭುಗಿಲೆದ್ದಿದೆ. ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆಗೆ ಆಗ್ರಹಿಸಿ ಚನ್ನಗಿರಿಯಲ್ಲಿ ಸ್ವಯಂ ಘೋಷಿತ ಬಂದ್ಗೆ ಕರೆ ನೀಡಲಾಗಿತ್ತು. ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಹಿಂದೂಪರ ಸಂಘಟನೆಗಳು ಚನ್ನಗಿರಿ ಪಟ್ಟಣದ ಬೀದಿಗೆ ಇಳಿದಿವೆ. ಆರೋಪಿ ಅಮ್ಜದ್ ಫೋಟೋ ಇರುವ ಬ್ಯಾನರ್ಗೆ ಬೆಂಕಿ ಇಟ್ಟ ಪ್ರತಿಭಟನಾಕಾರರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ಚನ್ನಗಿರಿ ಕೀಚಕನಿಗೆ ಮರಣದಂಡನೆ ನೀಡುವಂತೆ ಆಗ್ರಹಿಸಿದ್ರು. ಹಿಂದೂ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಸೇರಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು.
ಕಾಮುಕ ಅಮ್ಜದ್ ಪೊಲೀಸ್ ಕಸ್ಟಡಿಯಲ್ಲಿದ್ದು ಆತನ ವಿರುದ್ಧ ಫೋಕ್ಸೋ ಕೇಸ್ ದಾಖಲಾಗಿದೆ. ಇನ್ನೊಂದೆಡೆ ಆತನಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಒತ್ತಡ ಕೇಳಿ ಬರ್ತಾ ಇದೆ. ಈ ಕಾಮಾಂಧನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ವಿಠಲ್ ಕ್ಯಾರವಾಡ್, republic Kannada, Davangere.
ಕಾಮುಕ ಅಮ್ಜದ್ ಈತನ ವಿರುದ್ಧ ಜನಾಕ್ರೋಶ ಕೇಳಿ ಬರ್ತಾ ಇದೆ. ಈತನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈತನ ವಿರುದ್ಧ ಚನ್ನಗಿರಿಯಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಚನ್ನಗಿರಿ ಬಂದ್ ಆಗಿದೆ. ಹಿಂದೂ ಸಂಘಟನೆಗಳ ಪ್ರತಿಭಟನೆಗೆ ವಕೀಲರು ಸಾಥ್ ನೀಡಿದ್ದಾರೆ. ಅಮ್ಜದ್ ಪರ ವಕಾಲತ್ತು ವಹಿಸದಂತೆ ವಕೀಲರು ನಿರ್ಧಾರ ಮಾಡಿದ್ದಾರೆ. ಚನ್ನಗಿರಿ ವಕೀಲರ ಸಂಘದಿಂದ ಈ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ವಕೀಲರು ಪ್ರತಿಭಟನೆ ಮಾಡಿದ್ದಾರೆ. ನೋಡಿ, ಇದೊಂದು ಒಳ್ಳೆಯ ಬೆಳವಣಿಗೆ. ಎಲ್ಲ ವಕೀಲರು ಕೂಡ ವಕೀಲರ ಸಂಘದಿಂದ ನಿರ್ಧಾರವನ್ನ ಮಾಡಿ ಆತನ ಪರವಾಗಿ ಪರ ಅಂತ ಬರೋದೇ ಇಲ್ಲ. ಆತ ಮಾಡೋದೇನು ಕಮ್ಮಿ ಕೆಲಸನಾ? ಕಾಮುಕ ಅಮ್ಜದ್ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇದೆ. ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಲೇಬೇಕು ಅಂತ. ಹಾಗಾಗಿ ಇಡೀ ಚನ್ನಗಿರಿ ಬಂದಾಗಿದೆ.
ಇದಂತ ಅಮಾನವೀಯ ಕೃತ್ಯ ಇಲ್ಲಿ ಚನ್ನಗಿರಿಯ ಜನ ಒಂದೇ ಅಲ್ಲ, ಭಾರತದ ಜನರೇ ಸಹಿತ ಇದನ್ನು ಪ್ರತಿಭಟಿಸುವಂಥ ದುಷ್ಕೃತ್ಯ ಮಾಡಿದ್ದಾರೆ. ಯಾರೇ ಮಹಿಳೆಯರಾಗಲಿ, ನಾವು ಮತ್ತೊಬ್ಬ ಮಹಿಳೆಯರನ್ನ ಅಕ್ಕ ತಂಗಿಯರಂತೆ ನೋಡಬೇಕು ಅಂತ ಹೇಳಿ ನಮ್ಮ ಹಿಂದೂ ಸಂಪ್ರದಾಯ ಇದೆ. ಇವರು ಅಲ್ಲಿ ತಮ್ಮ ಕಷ್ಟಕ್ಕೆ ಹೋದಂಥರನ್ನ ದುರುಪಯೋಗ ಪಡಿಸ್ಕೊಂಡಿರೋದು ಇದನ್ನು ಯಾರು ಯಾವ ವ್ಯಕ್ತಿನೂ ಕ್ಷಮಿಸಲಿಕ್ಕೆ ಆಗದಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಶಿಕ್ಷೆ ಆಗಲೇಬೇಕು. ನಾವು ವಕೀಲರು ಎಲ್ಲರೂ ಸೇರಿ ಯಾರೂ ಸಹಿತ ಅವ್ರ ಪರವಾಗಿ ಕೇಸ್ಗಳಲ್ಲಿ ಹಾಜರಾಗಬಾರ್ದು. ಅವರಿಗೆ ಶಿಕ್ಷೆ ಆಗಲಿಕ್ಕೆ ಏನೇನು ಬೇಕು ಸಹಕಾರ.
ಅಲ್ಲಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ಬೀಗ. ನೋಡ ನೋಡ್ತಿದ್ದಂತೆ ನೂರಾರು ಜನರ ಜಮಾವಣೆ. ಅತ್ಯಾಚಾರ ಆರೋಪಿ ವಿರುದ್ಧ ಆಕ್ರೋಶ ಸ್ಫೋಟ, ಧಿಕ್ಕಾರದ ಘೋಷಣೆ. ಅಮ್ಜದ್ ಫೋಟೋ ಇರುವ ಫ್ಲೆಕ್ಸ್ಗೆ ಬೆಂಕಿ ಹಚ್ಚಿ ಕಿಡಿ. ಅತ್ಯಾಚಾರಿಗೆ ಗಲ್ಲು ಶಿಕ್ಷೆಗೆ ಒತ್ತಾಯಿಸಿ ಚನ್ನಗಿರಿ ಬಂದ್. ಅಮ್ಜದ್ ವಿರುದ್ಧ ಸಿಡಿದೆದ್ದ ಹಿಂದೂ ಪರ ಸಂಘಟನೆಗಳು. 30ಕ್ಕೂ ಹೆಚ್ಚು ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯವೆಸಗಿದ ಆರೋಪಿ ವಿರುದ್ಧ ಆಕ್ರೋಶದ ಕಿಚ್ಚು ಮುಗಿಲೆದ್ದಿದೆ. ಆರೋಪಿ ಅಮ್ಜದ್ಗೆ ಗಲ್ಲು ಶಿಕ್ಷೆಗೆ ಆಗ್ರಹಿಸಿ ಚನ್ನಗಿರಿಯಲ್ಲಿ ಸ್ವಯಂ ಘೋಷಿತ ಬಂದ್ಗೆ ಕರೆ ನೀಡಲಾಗಿತ್ತು. ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಹಿಂದೂ ಪರ ಸಂಘಟನೆಗಳು ಚನ್ನಗಿರಿ ಪಟ್ಟಣದ ಬೀದಿಗೆ ಇಳಿದಿವೆ.
ಆರೋಪಿ ಅಮ್ಜದ್ ಫೋಟೋ ಇರುವ ಬ್ಯಾನರ್ಗೆ ಬೆಂಕಿ ಇಟ್ಟ ಪ್ರತಿಭಟನಾಕಾರರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ಚನ್ನಗಿರಿ ಕೀಚಕನಿಗೆ ಮರಣದಂಡನೆ ನೀಡುವಂತೆ ಆಗ್ರಹಿಸಿದ್ರು. ಹಿಂದೂ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಸೇರಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ರು. ಕಾಮುಕ ಅಮ್ಜದ್ ಪೊಲೀಸ್ ಕಸ್ಟಡಿಯಲ್ಲಿದ್ದು ಆತನ ವಿರುದ್ಧ ಫೋಕ್ಸೋ ಕೇಸ್ ದಾಖಲಾಗಿದೆ. ಇನ್ನೊಂದೆಡೆ ಆತನಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಒತ್ತಡ ಕೇಳಿ ಬರ್ತಾ ಇದೆ. ಈ ಕಾಮಾಂಧನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ವಿಠಲ್ ಕ್ಯಾರವಾಡ್, republic Kannada, Davanagere.
ಕಾಮುಕ ಅಮ್ಜದ್ ಈತನ ವಿರುದ್ಧ ಜನಾಕ್ರೋಶ ಕೇಳಿ ಬರ್ತಾ ಇದೆ. ಈತನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಈತನ ವಿರುದ್ಧ ಚನ್ನಗಿರಿಯಲ್ಲಿ ಪ್ರತಿಭಟನೆಗಳಾಗ್ತಾ ಇದೆ. ಚನ್ನಗಿರಿ ಬಂದ್ ಆಗಿದೆ. ಹಿಂದೂ ಸಂಘಟನೆಗಳ ಪ್ರತಿಭಟನೆಗೆ ವಕೀಲರು ಸಾಥ್ ನೀಡಿದ್ದಾರೆ. ಅಮ್ಜದ್ ಪರ ವಕಾಲತ್ತು ವಹಿಸದಂತೆ ವಕೀಲರು ನಿರ್ಧಾರ ಮಾಡಿದ್ದಾರೆ. ಚನ್ನಗಿರಿ ವಕೀಲರ ಸಂಘದಿಂದ ಈ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ವಕೀಲರು ಪ್ರತಿಭಟನೆ ಮಾಡಿದ್ದಾರೆ. ನೋಡಿ, ಇದೊಂದು ಒಳ್ಳೆಯ ಬೆಳವಣಿಗೆ. ಎಲ್ಲ ವಕೀಲರು ಕೂಡ ವಕೀಲರ ಸಂಘದಿಂದ ನಿರ್ಧಾರವನ್ನ ಮಾಡಿ ಆತನ ಪರವಾಗಿ, ಪರ ಅಂತ ಬರೋದೇ ಇಲ್ಲ, ಆತ ಮಾಡಿರೋದೇನು ಕಮ್ಮಿ ಕೆಲಸನಾ? ಕಾಮುಕ ಅಮ್ಜದ್ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇದೆ. ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಲೇಬೇಕು ಅಂತ. ಹಾಗಾಗಿ ಇಡೀ ಚನ್ನಗಿರಿ ಬಂದಾಗಿದೆ.
ಇದಂತ ಅಮಾನವೀಯ ಕೃತ್ಯ. ಇಲ್ಲಿ ಚನ್ನಗಿರಿಯ ಜನ ಒಂದೇ ಅಲ್ಲ, ಭಾರತದ ಜನರೇ ಸಹಿತ ಇದನ್ನು ಪ್ರತಿಭಟಿಸುವಂಥ ದುಷ್ಕೃತ್ಯ ಮಾಡಿದ್ದಾರೆ. ಯಾರೇ ಮಹಿಳೆಯರಾಗಲಿ, ನಾವು ಮತ್ತೊಬ್ಬ ಮಹಿಳೆಯರನ್ನ ಅಕ್ಕ ತಂಗಿಯರಂತೆ ನೋಡಬೇಕು ಅಂತ ಹೇಳಿ ಈಗ ನಮ್ಮ ಹಿಂದೂ ಸಂಪ್ರದಾಯ ಇದೆ. ಇವರು ಅಲ್ಲಿ ತಮ್ಮ ಕಷ್ಟಕ್ಕೆ ಹೋದಂಥರನ್ನ ದುರುಪಯೋಗ ಪಡಿಸ್ಕೊಂಡಿರೋದು ಇದನ್ನು ಯಾರು ಯಾವ ವ್ಯಕ್ತಿನೂ ಕ್ಷಮಿಸಲಿಕ್ಕೆ ಆಗದಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಶಿಕ್ಷೆ ಆಗಲೇಬೇಕು. ನಾವು ವಕೀಲರು ಎಲ್ಲರೂ ಸೇರಿ ಯಾರೂ ಸಹಿತ ಅವ್ರ ಪರವಾಗಿ ಕೇಸ್ಗಳಲ್ಲಿ ಹಾಜರಾಗಬಾರ್ದು. ಅವರಿಗೆ ಶಿಕ್ಷೆ ಆಗಲಿಕ್ಕೆ ಏನೇನು ಬೇಕು ಸಹಕಾರ.